Audio Jungle. Audio Jungle.
Hi, ಎಲ್ರಿಗೂ Prema vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ನಾನು ಸೀರೆ ಉಟ್ಕೊಂಡಿದ್ದೀನಿ ಫಂಕ್ಷನ್ನಿಗೆ ಹೋಗೋದಕ್ಕೋಸ್ಕರ. ಇದು ಒಂದು ಪಿನ್ ಮಾಡ್ಕೊಂಡಿದ್ದೀನಿ, ಮತ್ತೆ ಪಿನ್ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಅಲ್ಲಿ ಫೋಟೋ ತೆಕ್ಕೊಂಬರೋದನ್ನು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಈ ಸೀರೆನ ಫಸ್ಟೇ ಇವತ್ತೇ ಉಟ್ಕೊಂಡಿರೋದು. ತಂದು ಸುಮಾರು ದಿವಸ ಆಗಿದೆ, ಹೊಲ್ದಿದ್ದೆ. ನನ್ನ ಮಗಳು ಸಣ್ಣ ಇದ್ಲು ಅವಾಗ, ಆವಾಗ ಹೊಲ್ಸ್ಕೊಂಡಿದ್ಲು ಅವಳು, ನನಗೆ ಹೊಲಿಯಮ್ಮ ಅಂತ. ಅದು ಅವಳಿಗೆ ಉದ್ದ ತೋಳು ಹೊಲ್ದಿದ್ದೆ ನಾನು. ಅದಕ್ಕೆ ನೋಡಿ, ಉದ್ದ ಕೈ ಎಲ್ಲ ಉದ್ದ ತೋಳಿದೆ. ಇದು ನನಗೆ ತುಂಬ ಉದ್ದ ಆಗ್ತೈತೆ ಅನ್ನಿಸ್ತೈತೆ, ಇಲ್ಲಿವರೆಗೂ ಬಂದಿದೆಯಲ್ಲ, ಅದಕ್ಕೆ ಅವಳಿಗೆ ಕರೆಕ್ಟ್ ಆಗುತ್ತೆ. ಎಲ್ಲರೂ ಫುಲ್ ವಿಡಿಯೋ ನೋಡಿ. ಫಂಕ್ಷನ್ನಿಗೂ ಹೋಗಿ ಬರ್ತೀನಿ. ನೋಡಿ, ಈ ಥರ ಸುಮ್ಮನೆ ಒಂದು ಜಡೆ ಹಾಕ್ಕೊಂಡಿದ್ದೀನಿ ಬರಿಯ, ಇನ್ನೇನು ಹಾಕಿಲ್ಲ. ಸುಮ್ಮನೆ ಕಿವಿಗೆ ಒಂದು ಜೊತೆ ಓಲೆ, ಒಂದು ಸಿಂಪಲಾಗಿ ರೆಡಿಯಾಗಿದ್ದೀನಿ. ಇಲ್ಲೇ ಹತ್ರ ನಾನು ಇಷ್ಟೇ, ಯಾವುದೇ ಮದುವೆಗೆ ಹೋಗಲಿ ಎಲ್ಲಿಗೆ ಹೋಗಲಿ ಇಷ್ಟೇ ರೆಡಿ ಆಗೋದು. ತುಂಬ ರೆಡಿ ಆಗೋಕ್ಕೂ ಬರಲ್ಲ ನನಗೆ, ಆ ಥರ ತಲೆ ಬೇರೆ ಬೇರೆ ಡಿಸೈನ್ ಎಲ್ಲ ಬಾಚ್ಕೊಳ್ಳೋಕ್ಕೂ ಬರಲ್ಲ. ಅದಕ್ಕೋಸ್ಕರ ಎಲ್ಲರೂ ಫುಲ್ ವಿಡಿಯೋ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನಾನೀಗ ಫಂಕ್ಷನಿಗೆ ಹೋಗಿ ಬರ್ತೀನಿ. ಫಂಕ್ಷನಿಗೆ ಹೋಗಿ ಬಂದಿದ್ದ ವಿಡಿಯೋನು ಹಾಕ್ತೀನಿ. ಎಲ್ರಿಗೂ ಬಾಯ್ ಬಾಯ್. ನೋಡಿ, ನಾನು ಫಂಕ್ಷನ್ ಹಾಲಿಗೆ ಬಂದೆ. ನೋಡಿ, ಇದು ಅವರಮ್ಮ, ಅವ್ರ ತಂಗಿ ಮತ್ತು ಅವ್ರ ತಮ್ಮನ ಹೆಂಡ್ತಿ ನನ್ನ ಪಕ್ಕ ನಿಂತಿರೋರು. ಎಲ್ಲರೂ ಫೋಟೋಕ್ಕೆ ನಿಂತ್ಕೊಂಡು, ಅವ್ರ ತಂಗಿ ಅದು, ಅವ್ರ ಥರನೇ ಒಂದೇ ಥರ ಇದ್ದಾರೆ ನೋಡಿ ಅವರಿಬ್ರು. ನೋಡಿ, ಇಲ್ಲಿ ಅವ್ರ ಮಗಳು, ದೊಡ್ಡ ಮಗಳು ಇಲ್ಲಿ ಕೂತಿರೋದು, ದೊಡ್ಡ ಮಗಳು. ಇಲ್ಲಿ ನೋಡಿ ಅತಿಥಿ, ಅವಳ ಫ್ರೆಂಡು ಅವಳೇನೆ ಗಗನಶ್ರೀ. ಒಂದೇ ಕ್ಲಾಸ್ಮೇಟ್ ಅವರಿಬ್ರು, ಒಂದೇ ಕಡೆ ಕೂತಿದ್ದಾರೆ ಅದಕ್ಕೇ. ನೋಡಿ, ಇಲ್ಲಿ ಇವ್ರು ನಿಂತಿರೋರು ಅವರಮ್ಮ ನಿಂತಿದ್ದಾರೆ. ಎಲ್ಲ ಫೋಟೋ ತೆಗೆಸ್ಕೊಳಕ್ಕೆ ನಿಂತ್ಕೊಂಡ್ರು ಅವರೆಲ್ಲ. ಮತ್ತು ಎಲ್ಲ ಫೋಟೋ ತೆಗೆಸ್ಕೊಂಡು ಹೋಗ್ತಾಯಿದ್ರು, ಊಟಕ್ಕೆ ಹೋಗಿ ಹೋಗ್ತಾಯಿದ್ರು ಎಲ್ರೂ. ನೋಡಿ, ಇಲ್ಲೂ ಇವರು ಗೊತ್ತಿರೋರೆ.
ಹೋಗ್ರಿ ನೀವು. ನೋಡಿ, ಇಲ್ಲಿ ಅವ್ರ ಪಕ್ಕದ ಮನೆಯವರು ಮತ್ತು ಅವ್ರ ಅಕ್ಕನ ಮಗಳು ಚೈತ್ರ, ಇದು ವೈಟ್ ಚೋಲಿ. ನೋಡಿ, ಅವ್ರ ಫೋಟೋ ತೆಗೆಸ್ಕೊತಾಯಿದ್ರು. ನೋಡಿ, ಇನ್ನೂ ಎಲ್ಲರೂ ಫೋಟೋಕ್ಕೆ ಬರ್ತಾಯಿದ್ರು. ಅವ್ರ ತಂಗಿ ಮತ್ತು ಅವ್ರ ತಮ್ಮನ ಹೆಂಡ್ತಿ ಎಲ್ಲ ಫೋಟೋ ತೆಗೆಸ್ಕೊತಾಯಿದ್ರು ಅಲ್ಲಿ. ನೋಡಿ, ಇದು ಅವ್ರ ಮಗಳು. ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ ಗೀತಾಶ್ರೀದು. ಗೀತು ಅಂತ ಹೇಳ್ತೀವಿ ನಾವು ಅವಳಿಗೆ. ಇಲ್ಲಿ ನಿಂತಿರೋದು ಅತಿಥಿ, ಹಿಂದಿ ಹುಡುಗಿ. ಹಿಂದಿಯವರು, ಹಿಂದಿ ಬರುತ್ತೆ. ಆ ಹಿಂದಿ ಅಸ್ಸಾಂ ಅವರ, ರಾಜಸ್ಥಾನದವರ ಅವರು, ಒಡಿಸ್ಸಾದವರು. ನೋಡಿ, ಅವ್ರ ಮಗಳು, ಅಮ್ಮ ಮಗಳು ಇಲ್ಲೇ ಪಕ್ಕ ಪಕ್ಕ ಇದ್ದಾರೆ. ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ. ಕಾವೇರಿ ನೀರಲ್ಲೇ ಕೂದಲು ಚೆನ್ನಾಗಿರುತ್ತೆ, ಈ ಬೋರ್ ನೀರಲ್ಲೆಲ್ಲ ಉದುರೋಗುತ್ತೆ. ಅವರಮ್ಮ ಬರ್ತಾಯಿದ್ದಾರೆ ನೋಡಿ, ಅವರೇ ಅವರಮ್ಮ. ಚೂಡಿದಾರ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವರಿಗೆ. ಡ್ರೆಸ್ ಚೆನ್ನಾಗಿ ಮಾಡಿದರು, ಸಿಂಪಲ್ಲಾಗಿ ನೋಡಿ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ನೋಡಿ ಅತಿಥಿ ಅವರಮ್ಮ, ಅತಿಥಿ ಅಂತ ಹೇಳಿದ್ನಲ್ಲ ಅವರಮ್ಮ ಮತ್ತು ಅವ್ರ ಪಕ್ಕದ ಮನೆಯವರು ಫೋಟೋ ತೆಗೆಸ್ಕೊಳ್ಳೋಣ ಬಾ ಅಂದರು. ಹಾಗೆ ವೀಡಿಯೋ ಮಾಡು ಅಂತ ಹೇಳಿದೆ ಅವ್ರ ಮಗಳಿಗೆ. ಇದು ಅವರಮ್ಮ, ಅವ್ರ ಅಮ್ಮನಿಗೊಂದು ಸ್ವಲ್ಪ ಕನ್ನಡ ಬರಲ್ಲ ಅವರಿಗೆ. ನೋಡಿ, ಇಲ್ಲಿ ಎಲ್ಲರೂ ಊಟ ಮಾಡಿ ಬರ್ತಾಯಿದ್ರು. ಎಲ್ಲರೂ ಫೋಟೋ ತೆಗೆಸ್ಕೊಂಡೋಗಿ ಊಟ ಮಾಡೋಕ್ಕೆ ಹೋಗಿದ್ರು. ಊಟ ಮಾಡಿ ಇಲ್ಲಿ ಬರ್ತಾಯಿದ್ದಾರೆ ನೋಡಿ. ಎಲ್ಲರೂ ಊಟ ಮಾಡಿ ಬರ್ತಾಯಿದ್ರು. ನಾವು ಕೂಡ ಊಟಕ್ಕೆ ಹೋಗೋಣ ಅಂತ. ಅದಾದಮೇಲೆ ನಾವು ಊಟಕ್ಕೆ ಹೋದ್ವು ನೋಡಿ.
ಮಾಡಿ ಬರ್ತಾಯಿದ್ರು. ನಾವು ಊಟಕ್ಕೆ ಹೋದೋ ಊಟದ ಅಲ್ಲಿಗೆ.
ತುಂಬಾ ಚೆನ್ನಾಗಿದೆ, ಚಿಕ್ಕದಾಗಿದ್ರೂ ಚೆನ್ನಾಗಿದೆ ಹಾಲು. ಚಿಕ್ಕ ಚಿಕ್ಕ ಫಂಕ್ಷನ್ ಮಾಡೋದಕ್ಕೆ ಚೆನ್ನಾಗಿದೆ ಚಿಕ್ಕದಾಗಿ. ಇಷ್ಟೇ ಊಟದ ಹಾಲು. ಅಲ್ಲಿ ಫಂಕ್ಷನ್ ಹಾಲು ಅಷ್ಟೇ ಚಿಕ್ಕದಾಗಿದೆ ನೋಡಿ. ಬಾಳೆದೆಲೆ ಊಟ. ಇದು ಅವ್ರ ಅಕ್ಕನ ಮಗಳು ಚೈತ್ರ. ಅವ್ರ ಮನೆಯವರೇ ಊಟ ಹಾಕ್ತಾಯಿದ್ರು. ಎಲ್ಲರಿಗೂ ಊಟ ಇಕ್ತಾ ಇದ್ದಿದ್ದು ಮನೆಯವರೇ. ಇದು ಚೈತ್ರನ ತಮ್ಮ, ಇದು ತಂಗಿ ಮಗ, ಇದು ಅವ್ರ ತಮ್ಮ. ಲಾಸ್ಟಲ್ಲಿ ಬರ್ತಾರಲ್ಲ ಅವರು. ಎಲ್ಲರೂ ಒಟ್ಟಿಗೆ ಮನೆಯವರೇ ಊಟ ಇಕ್ತಾಯಿದ್ರು ನೋಡಿ. ಒಂದು 4 ಥರದ ಪಲ್ಯಗಳು ಮಾಡಿಸಿದ್ದಾರೆ, ಚೆನ್ನಾಗಿ ಮಾಡಿಸಿದ್ರು. ಎಲ್ಲ ಪಲ್ಯದಲ್ಲೇ ಹೊಟ್ಟೆ ತುಂಬುತ್ತೆ, ಆ ಥರ ಇತ್ತು. ಆಲೂಗೆಡ್ಡೆದು ಇದು ಫ್ರೈ ಮಾಡ್ತಾರೆ ನೋಡಿ, ಆಲೂಗೆಡ್ಡೆದು ಇವಾಗೆಲ್ಲ ಮದುವೆಯಲ್ಲೂ ಮಾಡ್ತಾರೆ. ಮತ್ತು ಬೋಂಡ, ಮೆಣಸಿನ್ಕಾಯಿ ಬಜ್ಜಿ, ಬೋಂಡ ಅಲ್ಲ, ಪಾಯಸ. ಮತ್ತು ಹೋಳಿಗೆ ಇತ್ತು. ಅವನು ತುಪ್ಪ ಹಾಕೇ ಬಿಟ್ಟ ಅವನು ಮೋನಿಷ, ಬೇಡ ಬೇಡ ಅನ್ನುವಾಗ. ಮತ್ತು ಪೂರಿ ಸಾಗು ಇತ್ತು, ಪಲಾವು ಚೆನ್ನಾಗಿ ಮಾಡಿಸಿದ್ರು. ಮಶ್ರೂಮ್ದು ಪಲಾವು, ಸಾಗು ಅದು ಕೂಡ ಚೆನ್ನಾಗಿತ್ತು. ಪನ್ನೀರ್ ಸಾಗು ಮಾಡಿಸಿದ್ರು ಪೂರಿಗೆ, ಚೆನ್ನಾಗಿತ್ತು. ಅನ್ನ ಸಾರು ನೋಡಿ. ಲಾಸ್ಟಲ್ಲಿ ಒಂದು ಐಸ್ ಕ್ರೀಮು, ಬಾಳೆಹಣ್ಣು, ಟೋಟ್ಲಿ ಅನ್ನ ಸಾರು ಎಲ್ಲ ಚೆನ್ನಾಗಿತ್ತು ಊಟ. ನಾನಂತೂ ಏನೂ ಬಿಟ್ಟಿಲ್ಲ, ಎಲ್ಲ ಊಟ ಮಾಡಿ ಬಂದೆ ನೀಟಾಗಿ. ನೋಡಿ ಎಲ್ಲರೂ ಇನ್ನೂ ಊಟ ಮಾಡ್ತಾಯಿದ್ದಾರೆ. ಎಲ್ರದ್ದು ವೀಡಿಯೋ ಮಾಡು ಅಂತ ಹೇಳಿದೆ. ಇದು ಲಾಸ್ಟಲ್ಲಿ ಅವ್ರ ತಂಗಿ ಊಟ ಮಾಡ್ತಾಯಿದ್ದಾರೆ. ಎಲ್ರದ್ದು ಊಟ ಆಯಿತು. ನಾನು ಕೂಡ ಅಲ್ಲಿಂದ ಊಟ ಮಾಡಿಬಿಟ್ಟು ಈ ಕಡೆ ಬಂದು ಎಲ್ಲರೂ ರೌಂಡು ಕುತ್ಕೊಂಡು ಮಾತಾಡ್ತಾಯಿದ್ರು. ಫಂಕ್ಷನ್ನು ಅಂದರೆ ಎಲ್ಲ ಒಟ್ಟಿಗೆ ಸೇರ್ತಾರೆ ನೋಡಿ, ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಇನ್ನು ಮನೆಗೆ ಹೊರಡೋಣ ಅಂತ. 3 ಗಂಟೆ ಅಲ್ಲೇ ಆಯಿತು, 3:30. ನಾನು ಸುಮಾರು ಹೊತ್ತಿದ್ದೆ. ಎಲ್ಲರೂ ಈ ಫುಲ್ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಎಲ್ರಿಗೂ ಬಾಯ್ ಬಾಯ್.